Yaragatti ಪಟ್ಟಣದಲ್ಲಿ ಪುಡಿ ರೌಡಿಗಳಿಂದ ಬೇಸತ್ತ ಸಾರ್ವಜನಿಕರು, ಅಂಗಡಿ ಮಾಲೀಕರು ಹಾಗೂ ಬೀದಿ ವ್ಯಾಪಾರಸ್ಥರು ನೂರಾರು ಸಂಖ್ಯೆಯಲ್ಲಿ ಬೀದಿಗಿಳಿದು ಭಾರೀ ಪ್ರತಿಭಟನೆ ನಡೆಸಿದರು. ಪಟ್ಟಣದ ಮಹಾತ್ಮ ಗಾಂಧೀಜಿ ವೃತ್ತದಿಂದ ಆರಂಭವಾದ ಪ್ರತಿಭಟನೆಯಲ್ಲಿ ದೌರ್ಜನ್ಯ ಹಾಗೂ ಅನಾಚಾರ ಎಸಗುತ್ತಿರುವ ದುಷ್ಕರ್ಮಿಗಳನ್ನು ತಕ್ಷಣವೇ ಮಟ್ಟ ಹಾಕುವಂತೆ ಪೊಲೀಸರಿಗೆ ಒತ್ತಾಯ ಮಾಡಲಾಯಿತು.
ಈ ಒಂದು ಮೌನ ಪ್ರತಿಭಟನೆಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಈಗಾಗಲೇ ಸಾರ್ವಜನಿಕರು ಪಾಲ್ಗೊಂಡಿದ್ದಾರೆ. ಇನ್ನು ಈ ಒಂದು ಮೌನ ಪ್ರತಿಭಟನೆ ಗಾಂಧಿ ರಸ್ತೆ, ಮಹಾತ್ಮ ಗಾಂಧಿ ರಸ್ತೆ ಯರಗಟ್ಟಿಯಲ್ಲಿ.
ಪ್ರತಿಭಟನಾಕಾರರು ವ್ಯಾಪಾರಸ್ಥರ ಮೇಲೆ ಹಲ್ಲೆ, ಚಾಕು ತೋರಿಸಿ ಜೀವ ಬೆದರಿಕೆ, ಊಟ ಮಾಡಿ ಬಿಲ್ ಪಾವತಿಸದೆ ತಪ್ಪಿಸಿಕೊಳ್ಳುವುದು, ಹಪ್ತಾ ವಸೂಲಿ, ಗುಂಡಾ ವರ್ತನೆಗಳ ಮೂಲಕ ಅಶಾಂತಿ ಸೃಷ್ಟಿಸುತ್ತಿರುವ ಪುಡಿ ರೌಡಿಗಳನ್ನು ತಕ್ಷಣವೇ ಬಂಧಿಸಬೇಕೆಂದು ಆಗ್ರಹಿಸಿದರು.
18, 20, 25 ವರ್ಷದ ಹುಡುಗರು ಯಾವ ರೀತಿ ತಿರುಗಾಡಕತ್ತರು, ಯಾವ ರೀತಿ ಅಡ್ಡಾಡಕತ್ತಾರ ಅನ್ನುವಂಥದ್ದು ನಮ್ಗೆ ಗೊತ್ತಿಲ್ಲ. ನಮ್ಮ ಮಕ್ಕಳಿಗೆ ನಾವು ಬುದ್ಧಿ ಹೇಳುವಂತ ಪರಿಸ್ಥಿತಿ ಒಳಗೆ ನಾವಿಲ್ಲ. ಅದಕ್ಕೆ ಸಮಾಜ ಒಗ್ಗಟ್ಟಾಗಬೇಕು, ಊರು ಒಗ್ಗಟ್ಟಬೇಕು. ಇದು ಜಾತ್ಯತೀತ ಒಂದು ಊರು, ಇಲ್ಲಿ ಯಾವುದು ನಡೆಯುವಂತ ಒಂದು ವ್ಯವಸ್ಥೆ ಆಗಬಾರ್ದು. ಆದ್ರೆ ಇವತ್ತ ಎಲ್ಲಾ ಕಣ್ಣಿಗೆ ಬಂದದ, ಎಲ್ಲಾರು ಜನಕ್ಕೆ ಗೊತ್ತಾಗ್ಯದ. ಇನ್ನು ಮುಂದೆ ಅಕಸ್ಮಾತ್ ಏನಾರ ನಡೆದ್ರ ದಯವಿಟ್ಟ ತಿಳ್ಕೊರಿ, ಯರಗಟ್ಟಿ ನಗರ ಬಹುಶಃ ಶಾಂತತೆ ಇವರ ಇದು ಕಾಶ್ಮೀರ ಆಗ್ತೈತೆ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ ಬರ್ತೇನೆ. ಯಾಕಂದ್ರೆ ನಾವು ಯಾರನ್ನೂ ಬಿಡಂಗಿಲ್ಲ.
ಎಲ್ಲಾ ವಿಚಾರಗಳು ತಿಳಿದಿದ್ದರೂ ಪೊಲೀಸರು ಕಣ್ಮುಚ್ಚಿ ಕುಳಿತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ವೇಳೆ ರೌಡಿಗಳಿಗೆ ಬೆನ್ನೆಲುಬಾಗಿ ನಿಂತವರನ್ನು ಗಡೀಪಾರು ಮಾಡಲು ಒತ್ತಾಯಿಸಿದರು. ತಾಲೂಕಿನ ಶಾಂತಿ ಕಾಪಾಡಲು ಕಠಿಣ ಕ್ರಮ ಕೈಗೊಳ್ಳುವಂತೆ ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ನೀಡಲಾಗಿದೆ. Ajit Kot, KMM Kannada news, Chikkodi.